ಇವತ್ತು ನಾವು ಪ್ಲೇನ್ ಪಲಾವ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸಿಂಪಲ್ಲಾಗಿರುತ್ತೆ, ಹಾಗೆ ಟೇಸ್ಟಿಯಾಗಿರುತ್ತೆ. ನಾವು ಅಕ್ಕಿನ ಈ ಲೋಟದಲ್ಲಿ ಎರಡು ಲೋಟ ಆಗುವಷ್ಟು ಅಕ್ಕಿನ ತಗೊಂಡಿದ್ದೀವಿ. ಕಸ್ತೂರಿ ಮೆಂತೆ ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಗೂ ಪಲಾವ್ ಎಲೆನ ತಗೊಂಡಿದ್ದೀವಿ. ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ಅರಿಶಿಣ ತಗೊಂಡಿದ್ದೀವಿ. ಒಂದು ಬೌಲ್ ಕೊತ್ತಂಬರಿನ ತಗೋಬೇಕು. ಹಾಗೂ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಒಂದು ಟೊಮೊಟೊ ಹಣ್ಣು, ಹಾಗೆ ಅರ್ಧ ಹೋಳು ನಿಂಬೆಹಣ್ಣು ಹಾಗೂ ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀವಿ. ನಾಲ್ಕು ಮೆಣಸಿನ್ಕಾಯಿ ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡಿದ್ದೀವಿ. ಎರಡು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೀವಿ. ಐದು ಚಕ್ಕೆ ಪೀಸು ಹಾಗೂ ಐದು ಲವಂಗನ ತೊಗೊಂಡಿದ್ದೀವಿ. ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಕೊಂಡು ಅದ್ರ ಮೇಲೆ ಒಂದು ಚೌಟಾಗುವಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀವಿ. ಎಣ್ಣೆ ಕಾದ ನಂತರ ಚಕ್ಕೆನ ಹಾಕ್ಕೋಬೇಕು ಹಾಗೂ ಲವಂಗನ ಹಾಕ್ಕೊಳ್ಳಿ. ಈಗ ಶುಂಠಿನ ಹಾಕ್ಕೋಬೇಕು. ನಂತರ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಮೆಣಸಿನ್ಕಾಯಿನ ಹಾಕ್ಕೋಬೇಕು ಹಾಗೂ ಈರುಳ್ಳಿನ ಹಾಕ್ಕೊಳ್ಳಿ. ಹಾಗೂ ಪಲಾವ್ ಎಲೆ ಮತ್ತು ಕಸ್ತೂರಿ ಮೆಂತೆನ ಹಾಕ್ಕೋಬೇಕು. ನೋಡಿ, ಹೆಚ್ಚಿಟ್ಕೊಂಡಿರೋ ಟೊಮೊಟೊ ಹಣ್ಣನ್ನು ಹಾಕ್ಕೋಬೇಕು. ಅರಿಶಿಣ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಂತರ ಕೊತ್ತಂಬರಿನ ಹಾಕ್ಕೋಬೇಕು. ಇದಿಷ್ಟನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಅಕ್ಕಿನ ತೊಳ್ಕೊಂಡು ಕುಕ್ಕರ್ ಒಳಗೆ ಹಾಕ್ಕೋಬೇಕು. ಈಗ ನಿಂಬೆಹಣ್ಣಿನ ರಸನ ಹಾಕ್ಕೊಳ್ಳಿ. ನೋಡಿ, ಅಕ್ಕಿ ಎರಡು ಲೋಟ ತೊಗೊಂಡ್ರೆ ಅದೇ ಲೋಟದಲ್ಲಿ ನಾಲ್ಕು ಲೋಟ ನೀರನ್ನು ಹಾಕ್ಕೋಬೇಕು. ಕುಕ್ಕರ್ ಬಾಯಿ ಮುಚ್ಚಿ ಎರಡು ವಿಜಿಲ್ ಆಗೋವರೆಗೂ ಕಾಯಬೇಕಾಗುತ್ತೆ. ನೋಡಿದ್ರಲ್ಲ, ಈ ರೀತಿ ಸಿಂಪಲ್ಲಾಗಿರೋ ಪಲಾವು ರೆಡಿಯಾಗಿದೆ. ನೋಡಿದ್ರಲ್ಲ, ಪ್ಲೇನ್ ಪಲಾವ್ ಮಾಡೋದು ಎಷ್ಟು ಈಸಿ ಅಂತ. ಹಾಗೆ ಮನೇಲಿರೋ ಐಟಮ್ಸಲ್ಲೇ ನಾವು ರುಚಿಯಾಗಿರುವ ಪಲಾವ್ನ ರೆಡಿ ಮಾಡ್ಬೋದು. ಈ ರೀತಿ ಮಾಡಿದಾಗ ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ.